Hello, hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ನಿನ್ನೆ ಬ್ಲಾಗ ಕಂಟಿನ್ಯೂ ಐತ್ರಿ. ನಿನ್ನೆ ಹಾಕ್ಬೇಕಂದ್ರೆ ನಿನ್ನಿದು ಇದು ಒಂದ್ರಾಗ ಹಾಕ್ಬೇಕಂದ್ರೆ ಲೆಂತ್ ಭಾಳ ಆಗುತ್ತೆ ರೀ, ನೋಡೋಕೆ ಇಂಟ್ರೆಸ್ಟ್ ಬರಲ್ಲ ಅಂದ್ಕೊಂಡು ನಾನು ಅದನ್ನು ಎರಡು ದಿನ ಮಾಡಿ ಹಾಕೀನಿ ರೀ. ಇಲ್ಲಿ ನೋಡ್ರಿ, ನಾವು ಎಲ್ಲ ದರ್ಶನದೆಲ್ಲ ಮುಗಿಸ್ಕೊಂಡು ಹೊರಗೆ ಬರ್ತೀನ ರೀ. ಇಲ್ಲೇ ಪಡ್ಲಿಗೆ ತುಂಬ್ಸಾಕತ್ತಿದ್ದೆ ರೀ. ಇವ್ರು ಫಿಕ್ಸ್ ಅಲ್ಲೇ ಇರ್ತಾರಂತ್ರಿ ಇವರು. ಎಲ್ಲ ತುಂಬಿಸೋರು ಗೊತ್ತಿರಲ್ಲ, ಹುಡ್ಕ್ಯಾಡ್ ಕರ್ಕೊಂಬರ್ಲಾರ್ದವರು ಬಂದು ಇಲ್ಲಿ ತುಂಬಿಸ್ಬೋದು ರೀ. ನಾವು ನೋಡಿದ್ರತ್ತು ಹೆಂಗೆ ಮಾಡ್ತಾರೆ ಏನು ಅಂತೇಳಿ ನೋಡ್ಕೋಬೇಕು ಅಂತೇಳಿ ಅಲ್ಲಿ ಹೋಗಿ ನೋಡಿದ್ದೀನಿ ರೀ. ಅಲ್ಲೆಲ್ಲ ಕಾಯಿಪಲ್ಯನ, ಕರಿಗಡುಬು, ಉಳ್ಳಾಗಡ್ಡಿ, ಟಮಾಟಿ ಮತ್ತು ಬದ್ನೆಕಾಯಿ ಅದೆಲ್ಲ ಪಡ್ಲಿಗೆ ತುಂಬ ಹತ್ತಿದ್ದರು ರೀ ಇಲ್ಲಿ. ನಮ್ಮ ಅವ್ವಾರು ಊರಾಗ ಮಾಡ್ತಾರೆ ರೀ ಈ ಥರ. ಆದ್ರೆ ನಮ್ಮ ಮನ್ಯಾಗ ಇದನ್ನು ಮಾಡಂಗಿಲ್ಲಲ್ರಿ. ಹಂಗಾಗಿ ಇದ್ರ ಬಗ್ಗೆ ನನಗೆ ನಾನು ಅವಾಗ ನೋಡಿದ್ದೆ ರೀ, ಈಗ ನೆನಪು ಭಾಳ ಇಲ್ಲ ರೀ ನನಗೆ. ಇದು ನೋಡಿರಿ, ಹೊರಗೆ ಗುಡಿಯಾಗ ಒಳಗೆ ದರ್ಶನ ತೊಗೊಂಡು ಬಂದಮೇಲೆ ಹೊರಗೆ ಯಾಕೆ ಒಳಗೆ ವಿಡಿಯೋ ಮಾಡೋಕೆ ಅವಕಾಶ ಇಲ್ಲ ರೀ. ಇನ್ನು ನಾವು ಎಂಟ್ರೆನ್ಸಾಗ ನಾ ಫೋನ್ ಬಂದ್ ಮಾಡಿರಿ ಬಂದ್ ಮಾಡಿರಿ ಅಂತಾರೆ ರೀ. ಹಿಂಗಾಗಿ ಒಳಗೇನು ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ ರೀ, ಯಾಕೆ ಮಾಡಿಸ್ಕೊಡ್ಲಿಲ್ಲ. ಇಲ್ಲಿ ಹೊರಗೆ ದರ್ಶನ ಎಲ್ಲ ಮುಗಿದು ಹೊರಗೆ ಬಂದು ನಿಂತೀವಿ ರೀ. ಒಂದು ನೋಡ್ಕೊಂಡ್ರಾತು ವಿಡಿಯೋನ ಅಂತೇಳಿ ಮಾಡಾಕತ್ತಿದ್ದೀನಿ ರೀ. ಇದು ಬೆಳಗ್ಗೆ ನಾವು ಮೂರುವರೆಗೆ ಹೋಗಿ ಪಾಳ್ಯಾಕ ಕುಂತಿದ್ದೀವಿ ರೀ. ನಮಗೆ ಬ ಪಾಳೆ ಬಂತು ಬಿಡ್ರಿ. ಮೂರುವರೆಗೆ ಕುಂತ್ರೂ ನಾವು ದರ್ಶನ ಮುಗಿಸ್ಕೊಂಬರ್ಬೇಕಾರೆ ಒಂಬತ್ತುವರೆ ಮ್ಯಾಲೆ ಆಗಿತ್ತು ರೀ. ಅವಾಗ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ ನೋಡಿರಿ. ಬರ್ತ್ಗೆ ಹೊರಗೆ ಜನ ನೋಡ್ರಿ, ಅಲ್ಲಿ ಎಲ್ಲಿಂದ ಪಾಳೆ ಐತೆ ನೋಡ್ರಿ. ಇಲ್ಲಿಂದ ನಾ ಏನು ಈಗ ವಿಡಿಯೋ ಮಾಡ್ಕೊಂತೀನಲ್ರಿ, ಅಲ್ಲಿಂದ ಗರ್ಭಗುಡಿ ಪಾಳೆ ಐತ್ರಿ. ರಾತ್ರಿ ನಾವು ಎದ್ದು ಬೆಳತನ ಪಾ ಕಾರ್ಯ ಮಾಡಿದ್ದು ಚಲೋ ಆತು, ದೀ ನಮಸ್ಕಾರ ಅದು ಹಾಕೋದು. ಯಾಕೆ ಬೆಳಗ್ಗೆ ಇಷ್ಟು ಗದ್ದಲ ಆಕ್ಕೈತೆ ನೋಡಂತನ ಮಾತಾಡ್ಕೊಂತ ಹೊಂಟಿದ್ದೀವಿ ನೋಡಿರಿ. ಲೈನ್ ನೋಡಿರಿ, ಪಾರ ಅಲ್ಲಿ ತನಕ ಐತ್ರಿ. ದುಡ್ಡು ಕೊಟ್ಟು ಒಳಗೆ ಹೋಗೋದನ್ನು ಅಷ್ಟೇ ಗದ್ದಲ ಐತ್ರಿ. ನಾವು ಪಾಳ್ಯಕ್ಕೆ ನಿಂತು ತಡ ಆದ್ರೆ ಅಲ್ಲಿ ಅಂದ್ಕೊಂಡು ಹೋದಲ್ಲಿನೂ ಅಷ್ಟೇ ಗದ್ದಲ ಇತ್ತು ರೀ. ಆರ ಶುಕ್ರಾರ ಅಲ್ರಿ, ಅಲ್ಲಿ ಯಾವಾಗ್ಲೂ ಶುಕ್ರಾರ ಮಂಗಳವಾರ ಕಂಪಲ್ಸರಿ ದಿನ ಇರ್ತೈತೆ ಅಂತ್ರಿ. ಎರಡು ವಾರ ಜಾಸ್ತಿ ಅಂತ್ರಿ. ಮತ್ತು ಈಗ ಸಂಡೇ ಜಾಬ್ ಮಾಡೋರೆಲ್ಲ ಸಂಡೇ ಬರ್ತಾರಲ್ರಿ, ಸಂಡೇ ಒಂದು ವಾರ, ಶುಕ್ರವಾರ ಮಂಗಳವಾರ ಇಷ್ಟ ಗದ್ದಲ ಇರುತ್ತಂತ್ರಿ. ಅಲ್ಲಿ ಅಂದ್ರಿ ನಾವು ಕಾಯಿ ಪಾಯಿ ತೊಗೊಂಡ್ವಲ್ರಿ, ಅವರು ಹೇಳಿದ್ರು ರೀ. ಇನ್ನು ವಿಡಿಯೋ ಮಾಡ್ಕೊಳಕ್ಕೆ ಭಾಳ ಇದ್ದು ರೀ. ಅಲ್ಲೇ ನಂದು ಫೋನು ಚುಚ್ ಆಫ್ ಆಗಿಬಿಟ್ಟಿತ್ತು ರೀ, ಚಾರ್ಜೇ ಇದ್ದಿಲ್ಲ. ನನ್ನ ಕಡೆ ಚಾರ್ಜ್ ಮಾಡ್ಕೊಳ್ಳೋಂಥದ್ದು ಏನೂ ಇದ್ದಿಲ್ಲ ರೀ.
ಮತ್ತು ಹೋಗಿ ಒಂದು ಅಂಗ್ಡ್ಯಾಗ ಕೊಟ್ಟು ಬಂದರೆ ಅವರು ಒಂದು ಇಪ್ಪತ್ತು ರೂಪಾಯ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀನಿ ಅಂತೇಳಿ ಇಟ್ಕೊಂಡ್ರೆ ಲಗು ಲಗು ಚಾರ್ಜ್ ಆಗಲಿಲ್ಲ ರೀ. ಹಿಂಗಾಗಿ ಕೆಲವೊಂದು ನಾನು ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ, ಫೋನ್ ಸ್ವಿಚ್ ಆಫ್ ಆಗಿದ್ದಕ್ಕೆ. ಪವರ್ ಬ್ಯಾಂಕ್ನು ಇಲ್ಲ ರೀ ನನ್ನ ಕಡೆ. ಹಿಂಗಾಗಿ ಕೆಲವೊಂದು ವಿಡಿಯೋನ ಮಾಡೋಕ್ಕಾಗಲೇ ಇಲ್ಲ ರೀ ನನಗೆ. ಇಲ್ಲಿ ನೋಡಿರಿ, ಬಂದು ನಾನು ಪಳ್ಳಾರ ಹಾಕಿಸ್ಕೊಳಕತ್ತಿದ್ದೇನೆ ರೀ. ಮತ್ತು ಊರಿಗೆ ಹೋದ್ರೆ ಪಳ್ಳಾರ ಹಾಕಿಸ್ಕೊಂಡು ಅಂತೇಳಿ ಹಾಕಿಸ್ಕೊಳತ್ತೀನಿ ರೀ. ಅಲ್ಲೇ ಕುಂಕುಮ ಭಂಡಾರ ಅವ್ರ ತಲೆ ತೊಗೊಂಡು ಪಳ್ಳಾರ ಹಾಕಿಸ್ಕೊಳತ್ತೀನಿ ನೋಡಿರಿ. ಏನು ನೋಡೋಕೆ ಒಂಥರ ಖುಷಿ ರೀ. ಹಂಗೆ ಗದ್ದಲದೆಲ್ಲ ನೋಡಿದ್ರಪ್ಪ ಯಾಕಾರ ಬಂದ್ವಿ ಅನ್ಸುತ್ತೆ ರೀ ಗದ್ದಲ ನೋಡಿದ್ರೆ. ಉರಿ ಉರಿ ಬಿಸಿಲು ಒಂದು ರೀ, ಅಂಥ ಬ್ಯಾಸ್ಗೆ ಬಿಸಿಲು ಅಂದ್ರೂ ಜನ ಮಾತ್ರ ಕಮ್ಮಿ ಇದ್ದಿಲ್ಲ ರೀ, ಅಷ್ಟು ಗದ್ದಲ ಇತ್ತು ರೀ. ನನಗೆ ಕ ಯಾಕಾರ ಇದರಿಂದ ಬಂದ್ವಿ ಅನಿಸ್ಬಿಟ್ಟಿತ್ತು ರೀ ನನಗೆ. ಅನಿವಾರ್ಯ ನಮ್ಮದು ಭಾಳ ದಿವಸದಿಂದ ಇತ್ತು ರೀ ಹರಕೆ, ಹಿಂಗಾಗಿ ಹೋಗಿ ತೀರಿಸ್ಕಾಸ ಬಂದೀವಿ ರೀ. ಆ ಕೈ ಪಳಾರ ಎಲ್ಲ ಹಾಕಿಸ್ಕೊಂಡು ಮತ್ತು ನಂಗೆ ಬಸ್ ಸ್ಟ್ಯಾಂಡ್ ಕಡೆ ನೋಡ್ಕೋತ ಏನೇನು ತೊಗೋಬೇಕಾಗತ್ತೆ ಅಂಥೇಳಿ ತೊಗೊಂತನ ಸೀದಾ ಬಸ್ ಸ್ಟ್ಯಾಂಡ್ ಕಡೆನೇ ಹೋಗೋ ಮುಂದಾಗ ಅಲ್ಲೇ ತೊಗೊಂಡು ತೊಗೊಂಡು ಹೋಗುನು. ಹೊಳ್ಳಿ ಇಲ್ಲಿ ಬಂದು ಅವ್ನು ತೊಗೊಂಡು ಮತ್ತು ಹೈರಾಣ ಆಗುತ್ತೆ, ಊರಿಗೆ ಹೋಗಕ್ಕೆ ಲೇಟನ ಆಗತ್ತೆ ನಮ್ಗೆ ಅಂತೇಳಿ ನಾವೇನು ಮಾಡಿದ್ವಿ, ಬ್ಯಾಗೆಲ್ಲ ಅಲ್ಲಿ ಒಂದು ಅಂಗ್ಡ್ಯಾಗ ಇಟ್ಟಿದ್ದೀವಿ ರೀ. ಅವ್ರ ತ್ಯಾಲ್ ಇಸ್ಕೊಂಡು ಹಂಗೆ ಜಾತ್ರೆ ನೋಡ್ಕೊಂತ ನಮ್ಗೆ ಏನರ ಬೇಕಾರೆ ತೊಗೊಂಡ್ರಾತು ಅಂತೇಳಿ ನೋಡ್ಕೊಂತ ಹೊಂಟಿದ್ದೀವಿ ರೀ. ಏನು ತೊ ಕಾಸ್ಟ್ಲಿ ಭಾಳ ರೀ, ಇಲ್ಲೆಲ್ಲ ಸಿಗ್ತಾವೆ ರೀ, ಏನು ಬೇಕಾದ್ರೆ ಸಿಗ್ತಾವೆ ರೀ ಇಲ್ಲಿ. ಅಲ್ಲೇ ಕಾಸ್ಟ್ಲಿ ಭಾಳ ಆಗತ್ತೆ ರೀ. ಇನ್ನೂ ಸ್ವಲ್ಪ ಬನಶಂಕ್ರಿಯಾಗ ರೇಟ್ ಕಮ್ಮಿ ಆಕ್ಕವೆ ರೀ, ಯಲ್ಲಮ್ಮ ಗುಡ್ದಾಗ ಸ್ವಲ್ಪ ರೇಟ್ ಜಾಸ್ತಿ ಆಕ್ಕವ ರೀ. ಮತ್ತು ಈಗ ಬೇಕಾಗಿದ್ದು ಇಂಪಾರ್ಟೆಂಟ್ ಇದ್ದುವರ ತೊಗೊಳಬೇಕಲ್ಲ ರೀ. ಹಿಂಗಾಗಿ ನಾನು ಪಳ್ಳಾರ ಹಾಕಿಸ್ಕೊಂಡು ಮತ್ತು ಏನು ಕೆಲವೊಂದು ಇಂಪಾರ್ಟೆಂಟ್ ಇದ್ದು ತೊಗೊಳ್ಳೇಬೇಕಲ್ಲ ರೀ. ಹಂಗಾಗಿ ತೊಗೊಂಡು ಸುಮ್ಮ ಭಾಳ ಏನು ಖರೀದಿ ಮಾಡಲಿಲ್ಲ ರೀ, ಕಾಸ್ಟ್ಲಿ ಭಾಳ ಇತ್ತು. ಅಲ್ಲೇ ನಮ್ಮ ತಮ್ಮನ ಮಕ್ಕಳಿಗೆ ತಂಗಿ ಮಗಗೆ ಒಂದು ಗಾಡಿ ತೊಗೊಂಡೀವಿ ರೀ. ಕಾಸ್ಟ್ಲಿ ಭಾಳ ರೀ, ಇಲ್ಲಿಗೆ ಅಲ್ಲಿಗೆ ಭಾಳ ಫರ್ಕ್, ಅಲ್ಲೇ ಶಂಕ್ರಿಗೆ ಅಲ್ಲಿಗೆ ಭಾಳ ಫರ್ಕ್ ಆಗತ್ತೆ ರೀ. ಮತ್ತು ಅಲ್ಲೇ ಎರಡು ಗಾಡಿ ತೊಗೊಂಡೀವಿ ರೀ, ಇಬ್ಬರು ನಮ್ಮ ತಮ್ಮನ ಮಗ್ಗೊಂದು ಮತ್ತು ನಮ್ಮ ತಂಗಿ ಮಗಗೊಂದು ಅಲ್ಲೇ ಗಾಡಿ ತೊಗೊಂಡೀನಿ ರೀ ಒಂದು, ಅವ್ಗೊಂದು ಅವ್ಗೊಂದು. ಏನೂ ತೊಗೊಳಬಾರ್ದಪ್ಪ ಅನಿಸ್ಬಿಡ್ತು, ಅಷ್ಟು ಕಾಸ್ಟ್ಲಿ ಇದ್ದವು ರೀ. ಅನಿವಾರ್ಯ ಏನು ತೊಗೊಳಬೇಕಲ್ಲ ಅಂತ ಸುಮ್ಮನೆ ಜಾಸ್ತಿ ಏನು ತೊಗೊಲಿಲ್ಲ ರೀ ಅಲ್ಲೇ. ಸುಮ್ಮ ಇಂಪಾರ್ಟೆಂಟ್ ಏನು ಬೇಕಾಗಿತ್ತು ಅಷ್ಟು ತೊಗೊಂಡು ಜಾತ್ರೆ ಮಾಡ್ಕೊಳತ್ತೀವಿ ನೋಡಿರಿ. ಮತ್ತು ಅವನ್ನ ಅಲ್ಲೇ ಟೆಸ್ಟ್ ಮಾಡಿದ್ವಿ ರೀ. ಮತ್ತು ತೊಗೊಂಬರೋಕು ಮನೆಗೆ ಬರ್ತಿಗೆ ಸರಿ ಇರಲಿಲ್ಲ ಅಂದ್ರೆ ದುಡ್ಡು ಕೊಟ್ಟಿದ್ದು ವೇಸ್ಟ್ ಅಲ್ಲ ಅಂಥೇಳಿ ನಾನು ಅಲ್ಲೇ ಬಿಚ್ಚಿಸಿ ನೋಡ್ಸಿದ್ದೀನಿ ರೀ ಅವ್ರ ಕೈಲಿ. ಇಲ್ಲೆಲ್ಲ ನಮ್ಗೆ ನೂರು ರೂಪಾಯ್ಗೆ ಒಂದು ಹಿಂಗೆ ಕೊಡ್ತಾರೆ ರೀ ಇವನ್ನ. ಅಲ್ಲೇ ಎರಡು ನೂರು ರೂಪಾಯ್ಗೆ ಒಂದು ಹೇಳಿದ್ರು ರೀ ಅಲ್ಲಿ. ಫಿಕ್ಸ್ ರೇಟ್ ರೀ, ಕೊಡೋಂಗಿಲ್ಲ, ಅಷ್ಟಾರ ತೊಗೋರಿ ಇಲ್ಲಕಂದ್ರೆ ಬಿಡಿರಿ ಅಂದ್ರು. ಇಲ್ಲಿ ನಾನು ಇಲ್ಲ ನಮ್ಮೂರಾಗ ಎನ್ ಎಚ್ ಹಚ್ಚಿದ್ದೆ ರೀ ಒಂದು ಸಲ, ನೂರು ರೂಪಾಯಿ ಹಿಂಗೆ ಕೊಟ್ಟಿದ್ರಂತೆ ರೀ ಅಲ್ಲಿ. ಇವರು ಎರಡು ನೂರು ರೂಪಾಯ್ಗೆ ಒಂದು ರೂಪಾಯಿನೂ ಬಿಡಲಿಲ್ಲ ರೀ. ಮತ್ತು ಅಷ್ಟೆಲ್ಲ ಕೊಟ್ಟು ತೊಗೊತೀವಿ ಅಂದಾಗ ಟೆಸ್ಟ್ ಮಾಡ್ಕೊಳ್ಳೇಬೇಕಲ್ಲ ರೀ. ಮತ್ತು ತೊಗೊಂಬಂದ್ವಿ ಸರಿ ಇರಲಿಲ್ಲ ಅಂದ್ರೆ ಏನು ಮಾಡೋದು. ಹಂಗಾಗಿ ನಾನು ಮತ್ತು ಅವನ್ನ ಕರೆಕ್ಟಾಗಿ ಚೆಕ್ ಮಾಡಿಸೋ ಮೊದಲು ಒಂದು ತೊಗೊಂಡೇನಿ ರೀ, ಮತ್ತೊಂದು ತೊಗೊಂಡು ಕಾಸ ಈಗ ಬಳೆ ಹಾಕಿಸ್ಕೋಬೇಕಾ ರೀ. ನಾ ಬಳೆ ಹಾಕಿಸ್ಕೊಂಡು ಕಾಸ ನಮ್ಮ ಅಂಟಿಯರಿಗೆ ನಮ್ಮ ತಂಗಿಗೆ ಬಳೆ ತೊಗೊಂಡ್ರಾತಂತೇಳಿ ಬಳೆ ಅಂಗಡಿ ನೋಡಾತ್ತೀನಿ ರೀ. ಎಲ್ಲವೂ ರಶ್ ಇದ್ದವು ರೀ ಬಳೆ ಅಂಗಡಿ, ಯಾವ ಖಾಲಿ ಇದ್ದಿಲ್ಲ. ನೋಡ್ಕೊತ ನೋಡ್ಕೊತ ಹೋಗುಣ ಬರ್ರಿ, ಎಲ್ಲಿ ಖಾಲಿ ಇರುತ್ತೆ ಅಲ್ಲೇ ಹಾಕಿಸ್ಕೊಂಡ್ರಾತು ಅಂತೇಳಿ ಬಳೆ ಅಂಗಡಿ ನೋಡ್ಕೊತ ಹಂಗೆ ಜಾತ್ರೆ ನೋಡ್ಕೊತನ ಬಸ್ ಸ್ಟ್ಯಾಂಡ್ ಕಡೆ ಹೊಂಟೀವಿ ರೀ. ಯಾಕೆ ಇದನ್ನೆಲ್ಲ ಒಂದೇ ವಿಡಿಯೋ ಹಾಕಿದ್ರೆ ನಿಮಗೂ ನೋಡೋಕೆ ಇಂಟ್ರೆಸ್ಟ್ ಇರಲ್ಲ ರೀ. ಹಿಂಗಾಗಿ ನಾನು ಎರಡು ಭಾಗ ಮಾಡಿ ಹಾಕಿದ್ರಾತು ಅಂತೇಳಿ ನಿನ್ನೆ ಅರ್ಧ ಹಾಕೀನಿ ರೀ, ಇವತ್ತು ಅರ್ಧ ಹಾಕೀನಿ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಇಲ್ಲೇ ನಾನು ಬಳೆ ಹಾಕಿಸ್ಕೊಳತ್ತೀನಿ ನೋಡಿರಿ. ಇಲ್ಲೇ ಹಾಕಿಸ್ಕೊಂಡು ಯಾರ್ಯಾರು ತೊಗೋಬೇಕು ಅಂತೇಳಿ ಇಲ್ಲೇ ಒಂದೇ ಸೈಡ ತೊಗೊಂಡೇನಿ ರೀ ಬಳಿನ. ಬೇರೆ ನಮ್ಮ ಅತ್ತೆಯರು ಬೇರೆ ಕಡೆ ಇಟ್ಕೊಂಡ್ರೆ ಅಲ್ಲೊಂದು ಸ್ವಲ್ಪ ಬಳೆ ತೊಗೊಂಡೀವಿ ರೀ. ಇಲ್ಲೇ ಬಂದು ನಾನು ಹಾಕಿಸ್ಕೊಂಡು ನಮ್ಮ ತಂಗಿಗೆ ನಮ್ಮ ಅಂಟಿಯರಿಗೆನ ಇವ್ರ ಕಡೆನ ಬಳೆ ತೊಗೊಂಡೇನಿ ರೀ. ಆರ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಬಿಡಿರಿ. ನೂರು ರೂಪಾಯಿ ಡಜನ್ ಎಲ್ಲ ಬಳಿನ ಕೊಡಂಗಿಲ್ಲ ರೀ ಗಾಜಿನೂ. ಎಲ್ಲ ಕಡೆ ಐವತ್ತು ಅರವತ್ತು ಅದಾವೆ ರೀ. ಅವ್ರು ನೂರು ರೂಪಾಯ್ಗೆ ಒಂದು ರೂಪಾಯಿ ಕಮ್ಮಿ ಇಲ್ಲ, ಕೊಡಂಗಿಲ್ಲ ಅಂದರು. ಹೋಲ್ ಬಿಡು ಅಂತೇಳಿ ತೊಗೊಂಡೀವಿ ರೀ. ಬೇಕಲ್ಲ ಅಂಥೇಳಿ ತೊಗೊಂಡೀವಿ ರೀ. ಈಗ ರಾತ್ರಿ ಬಳೆ ಅದು ಹಾಕಿಸ್ಕೊಂಡು ಇನ್ನು ಊರ ಕಡೆ ಹೊಂಟು ಬಿಡ್ತೀವಿ ರೀ. ಯಾಕೆ ಈಗ ಆಗಲೇ ಹನ್ನೊಂದು ಗಂಟೆ ಮ್ಯಾಲೆ ಆಗೈತೆ ರೀ. ಬಿಸಿಲು ಆಗಲೇ ಸ್ಟಾರ್ಟ್ ಆಗೈತೆ ರೀ. ಮತ್ತು ಮುಂದೆ ಬಸ್ಸಿನ ಅನುಕೂಲ ಹೆಂಗೆ ಹೆಂಗೆ ಇರುತ್ತೆ ಏನೋ ಗೊತ್ತಿಲ್ಲ. ಅದ್ರಾಗ ಬಸ್ ಮಾತ್ರ ಭಾಳ ಗದ್ದಲ ರೀ. ನಿನ್ನೆ ಒಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಸ್ನಾಗ ತಿಂದು ವಿಡಿಯೋ ಮಾಡೋಕೆ ಸಾಧ್ಯನೇ ಇಲ್ಲ ರೀ. ಯಾಕಂದ್ರೆ ಬಸ್ ಆ ಪರಿ ರಶ್ ಇರ್ತಾವೆ ರೀ. ಹಿಂಗಾಗಿ ಮರುದಿವ್ಸ ನಾನು ವಾಯ್ಸ್ ಕೊಡತ್ತೀನಿ ರೀ. ಬರ್ರಿ, ನಾನು ಹಿಂದಿನ ದಿವಸನ ಅಲ್ಲಿ ಏನೇನು ತೊಗೊಂಬಂದಿದ್ದೆ ಅವನ್ನಿಟ್ಟು ಪೂಜೆ ಮಾಡತ್ತೀನಿ ರೀ ಮನೆ ಮನೆಯಿಂದ. ಯಾಕೆ ಯಾವ ಬಸ್ ಸ್ಟ್ಯಾಂಡ್ನಾಗ ಆತು ಬಸ್ನಾಗ ಆಯ್ತು ವಿಡಿಯೋ ಮಾಡೋಕೆ ನನಗೆ ಅವಕಾಶ ಆಗಲಿಲ್ಲ ರೀ. ಹಿಂಗಾಗಿ ಇವತ್ತನ ಬೆಳಗ್ಗೆ ಎದ್ದು ಎಲ್ಲ ಪೂಜೆ ಮಾಡ್ಕೊಂಡೇನಿ ರೀ. ಇವೇನು ಬಾಟ್ಲಿ ಕಾಣಿಸುತ್ತಲ್ಲ ರೀ, ಅದು ಎನ್ಗೊಂಡು ನೀರು ಅಂತೇಳಿ ಅಲ್ಲಿ ಬಾಟ್ಲಿ ಇದ್ದು ರೀ. ಅದ್ರಾಗ ಎಲ್ಲಿ ತೊಗೊಂಡು ಹಾಕಿಸ್ಕೊಳೋದು ಅಂತೇಳಿ ನಾವು ಕುಡಿಯಾಕಂತ ಏನು ಒಯ್ದಿದ್ವಲ್ಲ ರೀ, ಅದ ಬಾಟ್ಲ್ಯಾಗ ಹಾಕಿಸ್ಕೊಂಬಂದೇನಿ ರೀ. ಅವಾಗ ಅವಾಗ ಮನೆಗೆ ಹೊಡಿದು ಮಕ್ಳಿಗೆ ಕುಡ್ಸೋದ್ರಿಂದ ಒಳ್ಳೇದಾಗತ್ತಂತೆ ರೀ. ಹಿಂಗಾಗಿ ಅದೊಂದು ಬಾಟ್ಲಿ ನಾನು ಪೂರ ತುಂಬಿಸ್ಕೊಂಡೀನಿ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ಅಲ್ಲೆಲ್ಲ ತೊಗೊಂಬಂದು ಮರುದಿವ್ಸ ಬೆಳಗ್ಗೆ ನಾನು ಮನೆ ಗಿನೆ ತೊಳೆದು, ದೇವ್ರ ಮನೆ ತೊಳ್ಕೊಂಡು, ಪೂಜೆ ಮುಗಿಸ್ಕೊಂಡು, ಇವನ್ನಲ್ಲಿ ಏನು ತೊಗೊಂಬಂದೀನಿ ಎಲ್ಲವೂ ಇಟ್ಟು ಪೂಜೆ ಮಾಡತ್ತೀನಿ ನೋಡಿರಿ. ಅಲ್ಲೇ ನೀರು ಚೇಂಜ್ ಆದ್ರಿಂದ ಸ್ವಲ್ಪ ಧ್ವನಿ ಇದಾಗೈತ್ರಿ, ಕ್ಷಮೆ ಇರಲಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.